ಹಾಯ್ ಹಲೋ ನಮಸ್ಕಾರ ನೋಡ್ರಿ, welcome back to my YouTube channel. Subscribe ಮಾಡ್ಕೊಂಡ ವಿಡಿಯೋ ನೋಡತ್ತೀರ ಅನ್ಕೋತೀನಿ. ಆದಷ್ಟು ವಿಡಿಯೋ ನೋಡೋರಿಗೆಲ್ಲರಿಗೂ ರಾಯರು ಒಳ್ಳೆ ಬುದ್ಧಿ, ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ರಾಯರ ವಿಡಿಯೋನ ಇವತ್ತು ಮತ್ತೊಂದು ವಿಷಯದೊಂದಿಗೆ ಚಾಲೂ ಮಾಡತ್ತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಏನಪ್ಪ ಅಂದ್ರೆ ರಾಯರ ಬಗ್ಗೆ ಇತ್ತೀಚೆಗೆ ನಾನು ತುಂಬ ವಿಡಿಯೋ ಹಾಕಿದ್ದೀನಿ, ನೀವು ನೋಡಿರಬೇಕು. ರಾಯರ ಹೂ ಪ್ರಸಾದ ಕೊಡೋದಾಗಿರ್ಬೋದು, ಅವ್ರು ಯಾವ ರೀತಿ ಒಲಿತಾರ ಮತ್ತು ಎಷ್ಟು ಜನದ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ತಂದಾರ, ಅವ್ರು ಯಾವ ರೀತಿ ಅದೀವಿ ಅಂಥೇಳಿ ತೋರಿಸ್ಕೊಂಡಾರ ಅಂಥೇಳಿ ಎಲ್ಲ ಡೀಟೇಲಾಗಿ ಕೆಲ ಎಷ್ಟೊಂದು ವಿಡಿಯೋ ಹಾಕೇನಿ. ನೋಡಲ್ದವ್ರು ಹೋಗಿ ಎಲ್ಲ ಆಲ್ ವಿಡಿಯೋ ಎಲ್ಲ ನೋಡ್ಕೊಂಡು ಬರ್ರಿ. ಹಂಗೆ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಏನಪ್ಪ ಅಂದ್ರೆ ನಾನು ನೋಡಿದಂಗೆ ಮೊನ್ನೆ ವಿಡಿಯೋದಾಗೂ ಹೇಳೀನಿ, ರೈ ದೇವ್ರಿಗೆ ಕೆಟ್ಟದಾಗಿ ಮಾತಾಡೋ ಜನ ಇರ್ತಾರಂಥೇಳಿ. ಸೊ ಇವತ್ತಿನ ವಿಡಿಯೋದಾಗ ಇವತ್ತಿನ ವಿಡಿಯೋದಾಗ ಹೇಳ್ತೇನೆ, ದೇವರಿಗೇನ ಬಿಸ್ನೆಸ್, ದೇವರ ಹೆಸರಲ್ಲೇ ಬಿಸ್ನೆಸ್ ಅಂಥೇಳಿ ಮಾಡ್ತಾರಂತೆ ಮಾತಾಡೋ ಜನ ಅದಾರಂಥೇಳಿ ನನಗೆ ನಿನ್ನೆ ವಿಡಿಯೋ ನೋಡಿದಾಗ ಗೊತ್ತಾಗಿದ್ದು. ಏನಪ್ಪ ಅಂದ್ರೆ ಒಂದು ವಿಡಿಯೋ ನೋಡ್ತಿದ್ದೆ ಹಿಂಗೆ, ನಾನು ತುಂಬ ರಾಯರ ವಿಡಿಯೋ ನೋಡೋದ್ರಿಂದ ರಾಯರ ವಿಡಿಯೋ ತುಂಬ ಬರ್ತಿರ್ತಾವೆ. ಹಂಗೆ ನೋಡ್ಬೇಕಾರೆ ಒಂದು ವಿಡಿಯೋ ಬಂತು. ಏನಪ್ಪ ಅಂದ್ರೆ ಮೊನ್ನೆ ಒಬ್ಬ ಸೌಮ್ಯ ಅಕ್ಕಂದ ವಿಡಿಯೋ ವೈರಲ್ ಆಗಿತ್ತು, ಹೂ ರಾಯರು ಹೂ ಪ್ರಸಾದ ಕೊಡೋದು. ಸೊ ಅದನ್ನು ಎಲ್ಲರೂ ಏನಪ್ಪ ಅಂಥೇಳಿ ಹೇಳ್ಯಾರಂದ್ರೆ ಅಲ್ಲಿ ಎಲ್ಲರೂ ಅದನ್ನು ರಾಯರ ಹೂ ಪ್ರಸಾದ ಕೊಡೋದನ್ನು ಬಿಸ್ನೆಸ್ ಮಾಡ್ಕೊಂಡಾರಂತ. ಅಂದರೆ ಮಂದಿ ಕಡೆ ದುಡ್ಡು ತೊಗೊಂಡು ಅವರು ರಾಯರ ಹತ್ರ ಕೇಳಿಕೊಂಡು ಅವರಿಗೆ ಹೂ ಪ್ರಸಾದ ಕೊಡಿಸ್ತಾರೆ, ತಾವ ಇಲ್ಲಾಂದ್ರೆ ಬಿದ್ದಿರೋ ಥರ ನಾಟಕ ಮಾಡಿ ಅವ್ರ ಹತ್ರ ಹಣವನ್ನು ಪಡಿತಾರೆ, ಈ ರೀತಿ ಬಿಸ್ನೆಸ್ ಮಾಡ್ಕೊಂಬಿಟ್ಟಾರ ಅಂಥೇಳಿ ಎಷ್ಟೋ ಜನ ಕಾಮೆಂಟ್ ಹಾಕಿದರು. ನಂಗೆ ಅದನ್ನು ನೋಡೋಣ ಭಾಳ ಬೇಜಾರಾಯ್ತು. ಈ ವಿಡಿಯೋ ನೋಡಾತಿರೋರಲ್ಲಿ ಯಾರ್ಯಾರು ರಾಯರ ಭಕ್ತರದಾರ ಎಲ್ಲರಿಗೂ ನಿಜವಾಗ್ಲೂ ಬೇಜಾರಾಗಿರ್ತೈತಿ. ಯಾಕಪ್ಪ ಅಂದ್ರೆ ಯಾರೂ ಆ ಥರ ಮಾಡಂಗಿಲ್ಲ, ಮಾಡೋರು ದುಡ್ಡು ಸಂಪಾದನೆ ಮಾಡೋ ಮೋಸ ಮಾಡೋ ಜನ ಇದ್ದವ್ರು ಮಾಡ್ರೆ ಮಾಡಬಹುದು. ಬಟ್ ಆದರೂ ಎಲ್ಲರೂ ಅದೇ ಥರ ಅಂಥೇಳಿ ಹೇಳಕ್ಕೆ ಬರಂಗಿಲ್ಲ. ಆ ಥರ ಮಾಡೋರಿಗೆ ರಾಯರು ಎಲ್ಲ ಶಿಕ್ಷೆ ಕೊಟ್ಟ ಕೊಡ್ತಾರೆ. ಅದು ಇನ್ನೊಂದು ಹೇಳ್ಬೇಕಂದ್ರೆ ಅವ್ರು ಏನೋ ಸಮಸ್ಯೆ ಒಂದು ನೋವನ್ನು ಹೇಳ್ಕೊತಿರ್ತಾರೆ, ಅವರು ರಾಯರಿಂದ ಕೇಳಿ ಹೂ ಪ್ರಸಾದ ಕೊಡ್ತಿರ್ತಾರಂದ್ರೆ ಕೆಲವೊಂದಿಷ್ಟು ಜನ ದೇವ್ರನ್ನ ನಂಬಿ ಪೂಜಿಸಿ ನೀವು ಒಳ್ಳೆಯದನ್ನು ಪಡ್ಕೋಬೇಕಾಗಿರ್ತೈತಿ. ಆದರೆ ಇನ್ಯಾರೋ ಹೇಳ್ತಾರಂತೇಳಿ ಅವ್ರಿಗೆ ಕೇಳಕ್ಕೆ ಹೋದ್ರೆ ಅದು ನಿಮ್ಮದು ಕೂಡ ತಪ್ಪಾಗ್ತೈತಿ. ಕ್ಕಿಂತ ನೀವೇ ರಾಯರನ್ನ ಸೇವೆ ಮಾಡಿ ರಾಯರಿಗೆ ದೇವ್ರು ಮಾಡೋದು ಯಾವುದು ಕೆಟ್ಟಲ್ಲ, ಎಲ್ಲ ನಡೀತಿರೋದು ದೇವರಿಂದನ, ದೇವರ ಸೃಷ್ಟಿಯಲ್ಲಿ ನಾವು ಎಲ್ಲ ಬದುಕ್ತಾ ಇರೋದು. ಸೊ ನೀವು ಮಂದಿಗೆ ಕೇಳ್ಕೊಂಡು ಅವ್ರೇನು ದೇವರಾಗಿರಂಗಿಲ್ಲ, ದೇವ್ರು ಕೊಡವ ಅವ ಇರ್ತಾನೆ, ರಾಘಪ್ಪ ಇರ್ತಾನೆ. ನೀವು ಬಿಟ್ಟು ಇವು ಮಂದಿ ಕೊಡೋರು ಮಂದಿ ಏನೋ ಅವ್ರು ಏನು ಕೊಡ್ತಿರಂಗಿಲ್ಲ, ಅವ್ರಿಗೆ ನೀವು ಕೇಳಿಕೊಂಡು ಅವ್ರೇನೋ ಹೇಳಿಲ್ಲ ಅಂಥೇಳಿ ಅವ್ರಿಗೆ ನೀವು ಕಾಮೆಂಟ್ ಹಾಕೋದು ಇದೆಲ್ಲ ತಪ್ಪಾಕತಿ. ಅದರಲ್ಲೂ ನೀವೇನೋ ಅವರು ಏನೋ ಸುಳ್ಳು ಸುಳ್ಳು ಹೇಳ್ತಾರೆ ಹಂಗೆ ಹಿಂಗೆ ಅಂಥೇಳಿ ಅವ್ರ ಬಗ್ಗೆ ಹಾಕಿದರೆ ಏನೂ ಅನ್ನಿಸ್ತಿರ್ಲಿಲ್ಲ. ಆದ್ರೆ ರಾಯರ ಬಗ್ಗೆ, ರಾಯರನ್ನ ಬಿಸ್ನೆಸ್, ರಾಯರ ಹೆಸರನ್ನೇ ಬಿಸ್ನೆಸ್, ರಾಯರದ ಬಿಸ್ನೆಸ್ ಹೀಗೆಲ್ಲ ಹಾಕಿದ್ದಕ್ಕೆ ನಂಗೆ ಭಾಳ ಬೇಜಾರಾಯಿತು ನಿಜ.
ರಾಯರ ಸೇವೆ ಮಾಡೋರ್ಗೆಲ್ಲರಿಗೂ ಬೇಜಾರಾಗೇ ಆಗತ್ತೆ. ನೀವು ಏನೋ ಮಾತಾಡ್ತಿದ್ರು ಅವರ ಏನು ಹಾಕ್ತಾರಲ್ಲ ವಿಡಿಯೋ ಅವ್ರಿಗೆ ಮಾತಾಡ್ರಿ. ಎಲ್ಲರೂ ಏನಪ್ಪ ಅಂದ್ರೆ ತಿಳಿಸೋದು ಏನಂದ್ರೆ ರಾಯರ ವಿಡಿಯೋ ಯಾಕೆ ಹಾಕ್ತಾರಪ್ಪ ಅಂದ್ರೆ ಆ ಥರ ಎಲ್ಲರೂ ನಂಬಲಿ, ರಾಯರಿಂದ ಒಳ್ಳೇದನ್ನ ಪಡ್ಕೊಳ್ಳಿ, ಎಲ್ಲರೂ ಒಳ್ಳೆ ರೀತಿ ಇರಲಿ. ಎಷ್ಟೋ ನೂರ ಎಂಟು ಪ್ರಾಬ್ಲಮ್ಸ್ ಇರ್ತಾವೆ ಎಲ್ಲರ ಲೈಫ್ನಾಗ ಇರ್ತಾವೆ. ಯಾರ ಮನೆಯೂ ಯಾ ಒಳ್ಳೇದೇ ಇರಂಗಿಲ್ಲ ಎಲ್ಲರ ಮನೇಲಿ. ಎಲ್ಲರ ಮನೆ ದ್ವಾಸೆ ತೂತ ಅನ್ನೋ ಹಂಗೆ ಎಲ್ಲರ ಮನ್ಯಾಗ ಸಮಸ್ಯೆ ಎಲ್ಲ ಸಂಕಷ್ಟಗಳು ಇದ್ದೇ ಇರ್ತಾವೆ. ಅದಕ್ಕೆ ಅವು ಹೆಣ್ಮಕ್ಳಿಗೆ ಏನೋ ಒಂದು ಆಸೆ, ನಮ್ಮ ಮನ್ಯಾಗೂ ಚಲೋ ಆದ್ರೆ ಸಾಕು ಅನ್ನೋ ಈ ಥರ ಇರ್ತೈತಿ. ಹಾಗಿದ್ದಾಗ ಅವರು ಆ ಥರ ಕೇಳಕ್ಕೆ ಹೋಗ್ತಾರೆ. ಅಲ್ಲಿ ಅವ್ರು ಕೇಳೋದ್ರ ಮ್ಯಾಗ ಅವ್ರು ಹೇಳೋದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ. ನೀವು ನಡು ಕುತ್ಕೊಂಡು ಬರೋ ಬರೀ ನೋಡಿ ಈ ಈ ಥರ ಎಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳೋದು ತಪ್ಪಾಗ್ತೈತಿ. ಯಾಕಂದ್ರೆ ರಾಯರು ಅದಾರ, ರಾಯರು ಇದ್ದಲ್ಲೇ ಎಲ್ಲ ನಡೆಯತೈತಿ. ಖಂಡಿತ ರಾಯರು ನಂಬಿರ ಯಾರಿಗೂ ಮೋಸ ಆಗಂಗಿಲ್ಲ. ಖಂಡಿತ ಆ ಥರ ಯಾರ್ಯಾರು ಸುಳ್ಳು ಸುಳ್ಳು ಮೋಸದಿಂದ ಏನಾರ ಬಿಸ್ನೆಸ್ ಮಾಡ್ತಿದ್ರಂದ್ರೆ ರಾಯರು ನೋಡ್ಕೋತಾರ, ನೀವು ಏನೂ ಹೇಳೋ ಅವಶ್ಯಕತೆ ಇರಂಗಿಲ್ಲ. ಸೊ ನನಗೆ ಸ್ವಲ್ಪ ಮನ್ಸಿಗೆ ಭಾಳ ಬೇಜಾರಾಗಿದ್ದಕ್ಕನ ಈ ವಿಡಿಯೋ ಮಾಡೇನಿ. ಮೊನ್ನೆ ಕೂಡ ಹಂಗೆ ಕಾಮೆಂಟ್ ಹಾಕಿದಾರೆ ಸಿಕ್ಕಾಪಟ್ಟೆ, ಅದಕ್ಕೂ ಕೂಡ ನಾ ಒಂದು ವಿಡಿಯೋ ಮಾಡಿ ಹಾಕೀನಿ. ಸೊ ಇದು ಅದ್ರ ಬಳಕ ಇದನ್ನು ನೋಡೋಣ ಅದಕ್ಕೆ ಇದ್ರ ಈ ರೀತಿ ಒಂದು ಸಲ ಹೇಳಬೇಕು ಅಂದ್ರೆ ನೀವು ಮಾತಾಡಿ ಯಾಕೆ ಕೆಟ್ಟ ಆಗ್ತೀರಿ ಅಂತ ಒಂದು ಹೇಳಿ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋ ಮಾಡಾಕತ್ತೀನಿ ನಾನು. ಯಾರೂ ಏನೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಏನಂದ್ರೆ ನೀವು ಏನೇ ಸಮಸ್ಯೆ ಇದ್ದರೂ ನೇರವಾಗಿ ರಾಯರನ್ನ ನಂಬಿ ಅವರಿಂದ ವರ ಪಡ್ಕೊಂಡು ಅದು ಅವರಿಂದ ಒಳ್ಳೇದಾಗ್ರಿ. ಅದರ ನಡು ಯಾರ್ಯಾರಿಗೂ ಹೂ ಪ್ರಸಾದ ಕೊಡು ವಿಡಿಯೋ ಹಾಕ್ತಾರೆ ಅಂದ ಬಳಿಕ ಅವ್ರಿಗೆ ಮೆಸೇಜ್ ಮಾಡಿ ನೀವು ಫೂಲ್ ಆಗಕ್ಕೆ ಹೋಗಬೇಡ್ರಿ. ಅಂದ್ರೆ ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಒಂದಿಷ್ಟು ಜನ ಒಳ್ಳೇದು ರಾಯರ ಸೇವೆ ಅಂತ ಮಾಡ್ತಿದ್ರೆ ಇನ್ನೂ ಅಷ್ಟು ಜನ ಬಿಸ್ನೆಸ್ ಆಲ್ರೆಡಿ ಮಾಡ್ಕೊಂಡೇ ಇರ್ತಾರೆ ಅನಿಸ್ತತಿ. ಅಂಥ ಜನನೂ ಅದಾರ, ಮಾಡ್ಕೊಳ್ಳೋ ಜನನೂ ಅದಾರ, ಇಲ್ಲ ಅಂತಲ್ಲ. ಸೊ ಅದಕ್ಕೆ ನೀವು ಯಾರೂ ನೇರವಾಗಿ ರಾಯರನ್ನ ನಂಬೋದು ಬಿಟ್ಟು ನಡುವಿನವ್ರನ್ನ ಯಾವತ್ತೂ ನಂಬಕ್ಕೆ ಹೋಗಬೇಡ್ರಿ ಅಂಥೇಳಿ ನಾ ತಿಳಿಸ್ಕೊಡ್ತೇನೆ. ರಾಯರ ಸೇವೆ ಹೆಂಗೆ ಹೆಂಗೆ ಮಾಡಬೇಕು ಏನೇನು ಅಂಥೇಳಿ ಎಷ್ಟೋ ವಿಡಿಯೋಸ್ ಎಲ್ಲರೂ ಹಾಕ್ಯಾರ, ನಾನು ಹಾಕೀನಿ ನೋಡಿರಿ. ರಾಯರ ಸೇವೆ ಮಾಡಿ ನೀವು ನೇರವಾಗಿ ದೇವರಿಂದ ಅನುಗ್ರಹ ಪಡ್ಕೋರಿ. ಮತ್ತು ಈ ಥರ ಜನಗಳನ್ನ ಫ್ರಾಡ್ ಜನ ಭಾಳ ಅದಾರ ನಡು, ಈ ಥರ ಮೋಸ ಮಾಡೋರು, ಆ ದೇವ್ರ ಈ ಥರ ಹೇಳ್ತೀನಿ ಆ ಥರ ಮಾಡಿಸ್ಕೊಡ್ತೀನಿ ಅಂಥೇಳಿ ಅವ್ರನ್ನ ಯಾರೂ ನಂಬಿ ಮೋಸ ಹೋಗಕ್ಕೆ ಹೋಗಬೇಡ್ರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.